ಈ ಮೂರು ತಿಂಗಳ ಹಿಂದೆ ನಾನು ಕೋಲಾರ ಜಿಲ್ಲೆಯ ವಕ್ತಾರನಾಗಿ ಆಯ್ಕೆಯಾಗಿರ್ತೀನಿ. ವಕ್ತಾರನಾಗಿ ಆಯ್ಕೆ ಆದ ಆಯ್ಕೆಯಾದ ನಂತರ ನನ್ನ ಪರಿಶ್ರಮ, ನನ್ನ ಕೆಲಸ ಗುರುತಿಸಿ ನಮ್ಮ ಪುಟ್ಟಸ್ವಾಮಿ ಗೌಡರು, ನಮ್ಮ ರಾಜ್ಯಾಧ್ಯಕ್ಷರು ಅವರು, ಹಾಗೆ ನನ್ನ ದಾದಾಜಿ ಅಂತಲೇ ನಾವು ಕರೆಯುವಂಥ ನಮ್ಮ ಸಂತೋಷ್ ಲಾಡ್ ಸಂತೋಷ್ ಲಾಡ್ ಅವರಾಗಿರ್ಬೋದು, ಮಾನ್ಯ ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರ ಶಿಫಾರಸಿನ ಮೇರೆಗೆ ಮತ್ತು ನಮ್ಮ ದಾದಾಜಿ ನಮ್ಮ ಸಂತೋಷ್ ಲಾಡ್ ಅವರ ಶಿಫಾರಸಿನ ಮೇರೆಗೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಪುಟ್ಟಸ್ವಾಮಿ ಗೌಡರು ನನಗೆ ಜಂಟಿ ಕಾರ್ಯದರ್ಶಿಯಾಗಿ ಕೆ ಪಿ ಸಿ ಸಿ ವಿಭಾಗದಲ್ಲಿ ನನ್ನನ್ನು ಆಯ್ಕೆ ಮಾಡಿರ್ತಾರೆ. ಮೊದಲನೇದಾಗಿ ನಾನು ಅವರಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಈ ದಿನ ನಾನು ನನ್ನ ಸಹಚರರೊಂದಿಗೆ ಇಲ್ಲಿ ನೆರೆದಿದ್ದೇನೆ. ಕಾರಣ ಇಷ್ಟೇ, ನನ್ನನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸೋದಕ್ಕೆ ಮೊದಲನೇದಾಗಿ ನಮ್ಮ ಬಿಸ್ನಲ್ಲಿ ರಾಜಣ್ಣವರು ಕೂಡ ಒಂದು ರೀತಿಯಲ್ಲಿ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣರಾಗ್ತಾರೆ. ಹಾಗೆ ಕೂಡ ನನ್ನನ್ನು ಇಲ್ಲಿ ಕೆಲ ಹಂತದಿಂದ ಆಯ್ಕೆ ಮಾಡಿದಂತಹ, ಅಂದರೆ ನನ್ನ ಈ ತಲಭಾಗದಲ್ಲಿ ವಕ್ತಾರನಾಗಿ ಆಯ್ಕೆ ಮಾಡಿದಂತಹ ನನ್ನ ಜಿಲ್ಲಾಧ್ಯಕ್ಷರಾದಂಥ ಬಿಸ್ನಲ್ಲಿ ರಾಜಣ್ಣವ್ರಿಗೆ ಆಗಿರ್ಬೋದು, ಅವರಿಗೆ ಪೂರಕವಾಗಿ ನನ್ನ ತಮ್ಮನಾದಂತಹ ಮುರಳಿಯವರಿಗಾಗಿರ್ಬೋದು, ಇವೆಲ್ಲರಿಗೂ ಕೂಡ ನನ್ನ ನನ್ನ ಜೊತೆಯಲ್ಲಿರುವಂಥ ನನ್ನ ಎಲ್ಲ ಸಹಚರರು ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇನ್ನು.
ಆದರೆ ಈಗ ನನಗೆ ಜವಾಬ್ದಾರಿ ಹೆಚ್ಚಾಗಿದೆ. ಆ ಜವಾಬ್ದಾರಿ ಏನಪ್ಪ ಅಂದರೆ ಉತ್ತಮ ಉತ್ತಮವಾದಂಥ ರೀತಿಯಲ್ಲಿ ಪಕ್ಷ ಸಂಘಟನೆಯನ್ನು ಮಾಡಬೇಕಾಗಿದೆ. ಅದು ಪಕ್ಷ ಸಂಘಟನೆ ಬರೀ ನಮ್ಮ ಕೋಲಾರ ಜಿಲ್ಲೆಗೆ ಮಾತ್ರ ಸೀಮಿತ ಆಗಿಲ್ಲ, ರಾಜ್ಯದಾದ್ಯಂತ ನಾನು ಪಕ್ಷ ಸಂಘಟನೆಯನ್ನು ಮಾಡಬೇಕಾಗಿದೆ. ಮೊಟ್ಟ ಮೊದಲನಾಗಿ ಪಕ್ಷ ಸಂಘಟನೆಗೆ ನಾನು ಯಥೇಚ್ಛವಾಗಿ ನಾನು ನನ್ನ ಸಮಯವನ್ನು ಮೀಸಲಾಗಿಟ್ಟು ನನ್ನ ನನ್ನ ಕೈಯಲಾದ ಕೈಯಲಾದಷ್ಟು ಮಟ್ಟಕ್ಕೆ ನಾನು ಎಲ್ಲ ರಾಜ್ಯಾದ್ಯಂತ ನಾನು ಪಕ್ಷ ಸಂಘಟನೆಯನ್ನು ಮಾಡ್ತೀನಿ, ಪಕ್ಷಕ್ಕೆ ನನ್ನ ಅಳಿಲು ಸೇವೆಯನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಹಾಗೆ ಅದಕ್ಕಿಂತ ಮೊದಲು ನನ್ನ ಜಿಲ್ಲೆಯಾದಂಥ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ಬೋದು, ನಮ್ಮ ನಮ್ಮ ಕಾರ್ಮಿಕ ವಿಭಾಗದ ಜಿಲ್ಲಾ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರಾಗಿರ್ಬೋದು, ನಮ್ಮ ಕೆ ಪಿ ಸಿ ಸಿ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಮತ್ತು ಈ ಭಾಗದ ಎಲ್ಲ ಮುಖಂಡರು ಮುಖಂಡರಾಗಿರ್ಬೋದು, ಎಲ್ಲ ಎಮ್ ಎಲ್ ಎಗಳು ಮತ್ತು ಎಮ್ ಎಮ್ ಎಲ್ ಸಿಗಳ ಹಾಗೂ ಎಲ್ಲ ಮುಖಂಡರ ಮತ್ತು ಇವರೆಲ್ಲರ ಸಹಕಾರದೊಂದಿಗೆ ಅವರ ಮಾರ್ಗದರ್ಶನದಲ್ಲಿ ನಾನು ಪಕ್ಷ ಸಂಘಟನೆಯನ್ನು ಮಾಡ್ತೀನಿ ಅಂತ, ಮತ್ತು ಅವರ ಮಾರ್ಗದರ್ಶನ ಉತ್ತಮವಾದಂಥ ರೀತಿಯಲ್ಲಿ ನಾವು ಏನು ಮಾರ್ಗದರ್ಶನ ಮಾಡ್ತಾರೋ ಆ ರೀತಿ ನಾನು ನಡ್ಕೊತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನನಗೆ ಈ ಆಯ್ಕೆಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ಕೊಟ್ಟಂಥ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು. ಜೈ ಹಿಂದ್.
ಚುನಾವಣೆ ಚುನಾವಣೆ ಸಮಯದಲ್ಲಿ ನಿಮ್ಮನ್ನು ರಾಜ್ಯ ಜಂಟಿ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದೀರಾ. ನೀನು ಹತ್ತಿರದಲ್ಲೇ ಲೋಕಸಭಾ ಚುನಾವಣೆ, ನಿಮ್ಮ ತಯಾರಿ ಯಾವ ರೀತಿ ಇರುತ್ತೆ ರಾಜ್ಯ ಮಟ್ಟದಲ್ಲಿ?
ಈಗಾಗಲೇ ನಾನು ಈಗ ನಿನ್ನೆ ನನಗೆ ಆದೇಶವನ್ನು ನೀಡಿರ್ತಾರೆ. ಹದಿನೈದು ಹದಿನೈದು ತಾರೀಕು ನನಗೆ ಆದೇಶ ಕೊಟ್ಟಿದ್ದಾರೆ. ಹದಿನೈದು ತಾರೀಕು ಆದೇಶ ಕೊಟ್ಟ ಕೂಡಲೇ ನಾನು ಇವತ್ತೇ ನಾನು ಕಾರ್ಯಪ್ರವೃತ್ತನಾಗಿದ್ದೀನಿ. ಅಂದರೆ ಈ ದಿನ ನಾನು ನನ್ನ ಎಲ್ಲ ಸಹಚರರೊಂದಿಗೆ, ನನ್ನ ಜಿಲ್ಲಾಧ್ಯಕ್ಷರಾದ ಬಿಸ್ನಲ್ಲಿ ರಾಜಣ್ಣವರಾಗಿರ್ಬೋದು, ನನ್ನ ಜಿಲ್ಲಾ ಉಪಾಧ್ಯಕ್ಷರಾದ ಚಂದ್ರಣ್ಣವರಾಗಿರ್ಬೋದು, ಮತ್ತು ಈ ತಾಲೂಕಿನ ಎಲ್ಲ ಬ್ಲಾಕ್ಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮತ್ತು ಕ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರ ಜೊತೆಯಲ್ಲಿ ನಾನು ಈ ದಿನ ಸೇರಿ ನನ್ನ ಪಕ್ಷವನ್ನು ಇಲ್ಲಿ ನಾವು ಯಾವ ರೀತಿಯಾಗಿ ನಾವು ಎಲೆಕ್ಷನ್ ನಾನು ಇವತ್ತು ಮೂರು ಗಂಟೆ ಮೇಲೆ ಅನೌನ್ಸ್ ಆಗೋ ಚಾನ್ಸಸ್ ಇದೆ. ಅದು ಅನೌನ್ಸ್ ಆದ ಮೇಲೆ ನಾವು ನಮ್ಮ ಹಂತದಲ್ಲಿ ನಮ್ಮ ಕಾರ್ಮಿಕ ವಿಭಾಗದ ವತಿಯಿಂದ ನಾವು ಯಾವ ರೀತಿಯಾಗಿ ನಮ್ಮ ಪಕ್ಷ ಸಂಘಟನೆಗೆ ಮತ್ತು ನಾವು ಎಲೆಕ್ಷನ್ಗೆ ಯಾವ ರೀತಿಯಾಗಿ ತಯಾರಾಗೋ ಅನ್ನೋ ವಿಚಾರವಾಗಿ ನಾವು ಈ ದಿನ ಇಲ್ಲಿ ಮೀಟಿಂಗ್ ಸೇರಿ ನಾವೆಲ್ಲ ವಿಚಾರಗಳನ್ನು ಚರ್ಚೆ ಮಾಡ್ತಿದ್ದೀವಿ ಸರ್.
ಇಲ್ಲಿ ಸೇರಿರೋದು ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದಿಂದ ಸೇರಿರೋದು ಮುಳಬಾಗಿಲು ತಾಲೂಕು. ನಾವು ಕೋಲಾರ ಜಿಲ್ಲಾ ಅಧ್ಯಕ್ಷರು ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದಿಂದ ಎನ್ ರಾಜಣ್ಣ ಎಸ್ ಬಿಸ್ನಳ್ಳಿ ಅಂತ.
ಸಿ ಎಂ ಅವರೇ.
ನಮ್ಮ ಕೋಲಾರ ಜಿಲ್ಲೆ ಕಮಿಟಿಗೆ ನಮ್ಮ ಯಲ್ಲಪ್ಪನನ್ನ ವಕ್ತಾರರಾಗಿ ಹಾಕೊಂಡಿದ್ವಿ. ಅದು ಅದೇ ಒಂದು ಇದ್ರ ಮ್ಯಾಗಿನ ಸ್ಟೇಟಲ್ಲಿ ಇದು ಜಂಟಿ ಕಾರ್ಯದರ್ಶಿ ಆಗಿದ್ದಾರೆ. ಇನ್ನೂ ಅದೇ ಥರ ಇನ್ನೂ ಇನ್ನೂ ನಮ್ಮ ಕೆ ಪಿ ಸಿ ಸಿ ಇದರಲ್ಲೇ ಜಂಟಿ ಕಾರ್ಯದರ್ಶಿ ಆಗಿರೋದು ಸ್ಟೇಟಲ್ಲಿ.
ನೂತನವಾಗಿ.
ಅದೇ ಥರ ಇನ್ನೂ ಎತ್ತರವಾಗಿ ಬೆಳಿಬೇಕು. ಮತ್ತು ನಮ್ಮ ಜಿಲ್ಲೆಯಿಂದ ಆಯ್ಕೆ ಆಗಿರೋದಕ್ಕೆ ತುಂಬ ಹೃದಯಪೂರ್ವಕ ಇದು ಸಂತೋಷ ಆಗ್ತಾ ಇದೆ. ಮತ್ತು ಇದೇ ಥರ ಆರು ತಾಲೂಕಲ್ಲಿ ನಾವು ಪ್ರತಿಯೊಂದು ಹೋಬಳಿ ಪ್ರತಿಯೊಂದು ಬ್ಲಾಕಲ್ಲಿ ಟೀಮ್ ಕಟ್ಟಿದ್ದೀವಿ ನಮ್ಮ ಕೆ ಪಿ ಸಿ ಸಿ ಕಾರ್ಮಿಕ ಇದರಿಂದ. ಎಲ್ಲ ಆರು ತಾಲೂಕಲ್ಲಿ ಶ್ರೀನಿವಾಸಪುರ, ಕೋಲಾರ, ಮಾಲೂರು, ಬಂಗಾರಪೇಟೆ, ಕೆ ಜಿ ಎಫ್, ಮುಳಬಾಗಿಲು ಆರು ತಾಲೂಕಲ್ಲಿ ಟೀಮ್ ಕಟ್ಟಿದ್ದೀವಿ. ಒಳ್ಳೆ ಒಳ್ಳೆ ಇದರಿಂದ ಇದೆ. ಎಲ್ಲ ತಾಲೂಕು ನಮ್ಮ ಕೆ ಪಿ ಸಿ ಕಾರ್ಮಿಕರಿಂದ ಅವ್ರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಇನ್ನು ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಏರಬೇಕು. ಇನ್ನೂ ನಮ್ಮ ಕೆ ಪಿ ಸಿ ಸಿ ಕಾರ್ಮಿಕರು ಅವರೆಲ್ಲ ಎಲ್ಲರೂ ಕೂಡ ಬೆಳಿಬೇಕಂತ ನಾವು ನಮ್ಮ ಇದರಲ್ಲಿ ಇದು ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ಮುಲ್ಬಾಲ್ ತಾಲೂಕಿನ ಮೇಲೇರಿ ಯಲ್ಲಪ್ಪನವರು ರಾಜ್ಯ ಜಂಟಿ ಕಾರ್ಯದರ್ಶಿಯಾಗಿ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗ ವತಿಯಿಂದ ಆಯ್ಕೆಯಾಗಿರ್ತಾರೆ. ಈ ಆಯ್ಕೆಗೆ ಮೂಲ ಕಾರಣರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವ್ರಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪುಟ್ಟಸಾಮಣ್ಣವ್ರಿಗೆ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಬಿಸ್ನಳ್ಳಿ ರಾಜಣ್ಣವ್ರಿಗೆ ನಾವು ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀವಿ. ಈಗ ನಮ್ಮ ಮೊದಲು ನಮ್ಮ ಮೇಲರ್ ಯಲ್ಲಪ್ಪನವರು ಅಣ್ಣವರು ನಮ್ಮ ವಕ್ತಾರರಾಗಿ ಆಯ್ಕೆಯಾಗಿದ್ದರು. ಅವರ ಕೃಷಿ ಕಷ್ಟ ಮತ್ತು ಪಕ್ಷದ ನಿಷ್ಠಾವಂತೆಯನ್ನು ಗುರುತಿಸಿ ನಮ್ಮ ಪುಟ್ಟಸ್ವಾಮಿಗೌಡರು ಅವರಿಗೆ ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಸ್ಥಾನವನ್ನು ಕೊಡೋದಕ್ಕೆ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಈ ನಮ್ಮ Mulbagal taluk K P C C ಕಾರ್ಮಿಕ ವಿಭಾಗದ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ.
K P C C ಕಾರ್ಮಿಕ ಘಟಕಕ್ಕೆ ವಂದನೆಗಳನ್ನ ಅರ್ಪಿಸ್ತಾ, ಈ ಕಾರ್ಯಕ್ರಮವನ್ನು ನಮ್ಮ ಮೇಲೇರಿ ಯಲ್ಲಪ್ಪ ಅಣ್ಣನವರು ರಾಜ್ಯದ ಜಂಟಿ ಕಾರ್ಯದರ್ಶಿಯಾಗಿ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದಲ್ಲಿ ಆಯ್ಕೆಯಾಗಿರುತ್ತಾರೆ. ಆದ್ದರಿಂದ ಮುಳಬಾಗಲ್ ತಾಲೂಕು ಎಲ್ಲ ಕಾರ್ಮಿಕ ಘಟಕದ ವತಿಯಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ, Mulbagal taluk K P C C ಕಾರ್ಮಿಕ ವಿಭಾಗದ ಕಾರ್ಯದರ್ಶಿಯಾಗಿದ್ದೇನೆ. ನಮ್ಮ ಮೇಲೇರಿ ಯಲ್ಲಪ್ಪನವನ್ನು ಇದೇ ಮೂಡಲ ಬಾಗಿಲು ಆಂಜನೇಯ ದೇವರ ಸನ್ನಿಧಿಯಿಂದ ಮತ್ತು ವಿನಾಯಕ ಅವರ ಸನ್ನಿಧಿಯಿಂದ ಕೋಲಾರ ಜಿಲ್ಲೆ ವಕ್ತಾರನಾಗಿ ನಮ್ಮ ಈ ಒಂದು ಕೋ ಮುಳಬಾಗಿಲು ತಾಲೂಕಿಂದ ಕೋಲಾರ ಜಿಲ್ಲೆ ವಕ್ತಾರನಿಗೆ ಆಶೀರ್ವಾದ ಮಾಡಿ ಕಳಿಸಿದ್ದಕ್ಕೆ ಅವರು ಮತ್ತು ಅದೇ ವಿಧವಾಗಿ ಮುಂದಿನ ಹಂತವಾಗಿ ಕರ್ನಾಟಕ ರಾಜ್ಯದ ಜಂಟಿ ಕಾರ್ಯದರ್ಶಿಯಾಗೋದಕ್ಕೆ ಅವ್ರಿಗೆ ಶುಭಾಶಯಗಳನ್ನು ನಮ್ಮ Mulbagal taluk K P C C ಕಾರ್ಮಿಕ ವಿಭಾಗದ ವತಿಯಿಂದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ವಿ.